ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಹಾಸ್ಯ ಮತ್ತು ಸಂಗೀತ ಕಲಾವಿದ ಹಾಗೂ ಸಮಾಜ ಸೇವಕ ರೇವಣ ಸಿದ್ದಯ್ಯ ಹಿರೇಮಠ್. ನಿಮಗೆಲ್ಲ ಗೊತ್ತಿದೆ, ನನ್ನ ಸಂಗೀತ ಕಾರ್ಯಕ್ರಮ, ಹಾಸ್ಯ ಕಾರ್ಯಕ್ರಮ ಮತ್ತೆ ಅನೇಕ ರೀತಿಯ ಜನರ ಸೇವೆ ಮಾಡುವುದು, ಕೈಲಾದಷ್ಟು ಮಾಡೋದು ನೀವೆಲ್ಲ ನೋಡ್ತಾ ಇರ್ತೀರ. ಸೊ
ರೇವಣ ಸಿದ್ದವ್ರೆ, ತಮ್ಮ ಫ್ಯಾಮಿಲಿ ಬಗ್ಗೆ ಏನ್ ಹೇಳ್ತೀರಾ ತಾವು?
ಏನು ಫ್ಯಾಮಿಲಿಯಪ್ಪ ಅಂದ್ರೆ ನಾವಿರೋದು ನಾಲ್ಕು ಜನ. ನಮ್ಮ ತಂದೆ ತಾಯಿ, ನಾನು, ನನ್ನ ವೈಫ್, ನಾಲ್ಕು ಜನ ಅಷ್ಟೇ.
ನಿಮ್ ತಂದೆಯವ್ರು ಏನ್ ಕೆಲಸ ಮಾಡ್ತಾರೆ?
ಇವಾಗ ಏನಿಲ್ಲ, ಮೊದಲೆಲ್ಲ ಹೋಟೆಲ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು.
ನಮ್ಮ ಹೆಸರು ಮಲ್ಲಯ್ಯ ಸ್ವಾಮಿ. ನಮ್ಮೂರು ಸಿಂಧನಕೆರೆ.
ನಿಮ್ಗೆ ಎಷ್ಟು ಜನ ಮಕ್ಕಳು ಮಲ್ಲಯ್ಯ ಸ್ವಾಮಿ ಅವರು?
ನಮ್ಗೆ ಒಬ್ಬರೇ ಮಗ, ಇಬ್ಬರು ಹೆಣ್ಮಕ್ಳು. ನಾ ಹೋಟೆಲಲ್ಲಿ 25 ವರ್ಷ ನೌಕರಿ ಮಾಡ್ದೆ. ನಮ್ಮ ಹೋಟೆಲ್ ಬಿ ಹಸ್ದ, ಎಲ್ಲ ಮಾಡಿ ಮಗನಿಗೆ ಬೆಳೆಸಿ ಇದು ಮಾಡಿದ್ದು.
ಇವತ್ತ ನಿಮ್ ಮಗ ಅವರು ಒಂದು ದಿನ ಒಂದು 40ರಿಂದ 100, 100ರಿಂದ 200 ಜನರಿಗೆ ಹೊಟ್ಟೆ ತುಂಬಿಸ್ತಾರ. ಅದಕ್ಕೆ ತಾವು ತಮಗೆ ಹೆಂಗ ಅನಸ್ತದ?
ನಮ್ಗೆ ಖುಷಿ ಅದ ಸರ್. ಇವಾಗ ಏನೇ ಮಾಡಿ ಖುಷಿ ಅದ. ಇದೆಲ್ಲ ಮಾಡೋದು ನೋಡಿ ನಮ್ಮ ಮಗನಿಗೆ ದಿಲ್ಲಿಗೆ ಅದು ಬಂತು, ಫೋನ್ ಮಾಡ್ರು ಹಿಂಗೆ ಅವಾರ್ಡ್ ಅದ ಅಂತ. ಮತ್ತೆ ದಿಲ್ಲಿಗೆ ಹೋಗಿ ತೊಗೊಂಡು ಬಂದೆವು ನಾವೇ.
ಇವಾಗ ಅವಾಗ ನೀವು ಬಡತನ ಒಂದ್ ಎದುರಿಸ್ತಾ ಇದ್ದೀರಿ, ಇವಾಗ ತಮ್ಮ ಮಗ ಒಂದು ನಾಲ್ಕು ಜನರಿಗೆ ಕೆಲಸ ಕೊಡ್ತಾ ಇದ್ದಾರ, ಹಾಗೆ ದಾನ ಧರ್ಮ ಮಾಡ್ತಾ ಇದ್ದಾರ. ಈ ಮುಂಬರುವ ದಿನಗಳಲ್ಲಿ ಯಾವ ತರ ಮಾಡ್ಬೇಕು ಅನ್ಕೊಂಡಿದ್ದೀರಿ ತಾವೆಲ್ಲ ಫ್ಯಾಮಿಲಿ ಕಲ್?
ಅವ ಏನು ಮಾಡತ್ತಾನ ಅದೇ ಮಾಡಿದ್ರು ನಮ್ಗೆ ಸರಿನೇ ಅದ ಸರ್. ಈಗ ಇದು ಕೆಲಸ ಏನು ಊಟ ಹಾಕ್ಲತ್ತಾರ, 100 ಬಜೆ ದೋನ್ಸೆ ಬಿ ಹೋಗಲಕ್ಕ ಮಾಡಲ್ಲ, ನಮ್ಗೇನು ಖುಷಿ. ಹಾಂ, ಈಗ ನಾವು ನಮ್ಮ ಮಗ ದಾನ ಮಾಡತ್ತಾನ, ನಮ್ಗೆ ಎಲ್ಲರಿಗೂ ಮನೆಗೆ ಎಲ್ಲ ಎಲ್ಲರಿಗೂ ಖುಷಿ ಅದ. ಇಬ್ಬರು ಗಂಡ ಹೆಂಡತಿ ದುಡಿಯೋರ, ಪ್ರೋಗ್ರಾಮ್ ಅವ್ರ ರೊಕ್ಕ ಉಳಿತಾವ, ಉಳಿಸಿ ಎಲ್ಲರಿಗೂ ಇದು ಮಾಡ್ತಾರ, ಅದು ನಮ್ಗೆ ಖುಷಿ ಅದ.
ಇವಾಗ ಏನಿಲ್ಲ, ಆರಾಮಾಗಿ ಮನೆಯಲ್ಲೇ ಇದ್ದಾರೆ.
ತಾಯಿಯವ್ರು ಏನ್ ಮಾಡ್ತಾರೆ?
ಅವಾಗ ಅವರು ಕೂಡ ಮನೆ ಕೆಲಸ ಮಾಡ್ತಾ ಇದ್ರು.
ಅನ್ನಪೂರ್ಣ ಅದ ರೀ ನನ್ನ ಹೆಸರು. ನನ್ನ ಮಗ ನೋಡ್ರಿ, ನಾವು ಪೈಲ ಬಡತನ ಇತ್ರಿ ತೋಲ್, ನಮಗ್ ಉಳ್ಳಾಕ ಅನ್ನ ಸಿಕ್ಕಿಲ್ಲ, ಹೋಟೆಲ್ ಮಾಡಿ ಬದುಕಿದೆವು. ಈಗ ಏನದ, ನನ್ನ ಮಗ ಚಲೋ ಹೊಂಟಾನ್ರಿ. ಎಲ್ಲ ನಾಲ್ಕು ಮಂದಿಗೆ ಅನ್ನ ಹಾಕ್ಲತ್ತನ, ದಾಸೋಹಪ್ಲೆ ಎಲ್ಲ ಕಡೆ ಊಟ ತಿಂಡಿ ಹಾಕಿ ಹೌದ್ ಅನ್ಸ್ಕೊಲತ್ತನ. ಮಗ ಚಲೋ ಹುಟ್ಟ್ಯಾನ ಸಾಕ್ರಿ ನಮ್ಗ, ಅದೇ ಹೆಮ್ಮೆ ಅದ. ಒಬ್ರಿಗೆ ಅನ್ನ ಕೊಟ್ಟು ಭಾಳ ಮುಂದ ಇದು ಹೆಸರು ಮಾಡ್ಕೊಳತನ, ಅದ್ರಲಿಂದ ನಮಗೂ ಹೆಮ್ಮೆ ಅದ ರೀ.
ರೇವಣ ಸಿದ್ದವ್ರೆ, ಆವಾಗಿಂದ ತಮ್ಮ ಜೀವನ ಒಂದು ಶೈಲಿ, ಇವಾಗಿನ ಒಂದು ಜೀವನ ಶೈಲಿ ಯಾವ ತರ ಅನ್ಸುತ್ತೆ ತಮಗೆ?
ಅವಾಗೆಲ್ಲ ತುಂಬಾ ಬಡತನ. ಈ ಮೊನ್ನೆ ತನ ಇನ್ನು ಬಡತನನೇ ಅದ, ಈಗನೂ ಇನ್ನೂ ಅಷ್ಟೇನಿಲ್ಲ, ಬಟ್ ಒಂದ್ ಲೆವೆಲ್. ಅಂದ್ರೆ ಹೆಂಗಂದ್ರೆ ಅವಾಗೆಲ್ಲ ನಮ್ಮ ತಂದೆಯವ್ರದೊಂದು ಹೋಟೆಲ್ ಇತ್ತಲ್ಲ, ಅದ್ರ ಮೇಲೆ ನಮ್ಮ ಜೀವನ, ಜೊತೆಗೆ ನಮ್ಮ ತಾಯರು ದಿನಗೂಲಿ ಕೆಲಸ. ಹಾಗಾಗಿ ನಾವು ಅದನ್ನು ಅತಿ ಬಡ ಕುಟುಂಬದಲ್ಲಿ ಬೆಳೆದು ಬಂದು, ಜೊತೆಗೆ ಇವತ್ತು ಕೂಡ ನಾವೇನು ಅಷ್ಟೇನು ಇದಿಲ್ಲ, ಸುಮ್ಮನೆ ಒಂದು ಹೆಸರು ಶ್ರೀಮಂತಿಕೆ ಆಗಿದೆ ಅಷ್ಟೇ ವಿನಃ ಫೈನಾನ್ಸಿಯಲಿ ಏನು ನಾವೆಲ್ಲ ಅಷ್ಟೇ ಮೀಡಿಯಮು. ಸೊ ಸಂಗೀತ ಕಾರ್ಯಕ್ರಮ ಅದು ಮಾಡ್ಕೊತಾ ಹೋಗ್ತಾ ಇರ್ತೇನೆ ಅಷ್ಟೇ.
ರೇವಣ ಸಿದ್ದವರೇ, ತಮ್ಮ ವಿದ್ಯಾಭ್ಯಾಸ ಎಲ್ಲಿ ತನಕ ಪೂರ್ಣಗೊಂಡಿದೆ?
ನಂದು ಮುಗೀತು, B.Ed complete ಇದೆ ಇವಾಗ.
B.Ed complete ಆದ ನಂತರ ಮುಂದೆ ಯಾಕೆ ತಾವು ಮತ್ತೆ ಎಜುಕೇಶನ್ ಶಿಕ್ಷಣ ಕಡೆ ಯಾಕೆ ಗಮನ ಹರಿಸಲಿಲ್ಲ ಜಾಸ್ತಿ?
ಯಾಕಪ್ಪ ಅಂದ್ರೆ ಇದೇನಂದ್ರ ಒಂದು ಈ ಫೀಲ್ಡ್ ಅಲ್ಲಿ ಬಂದ ಮೇಲೆ ಆ ಕಡೆ ಏನಪ್ಪಾ ಅಂದ್ರೆ ಮತ್ತೆ ನಾನು ಹೋಗ್ಲಿಲ್ಲ. ಯಾಕಂದ್ರೆ ಇಲ್ಲಿ ಸಂಗೀತ ಕಲೆ ಮುಂದುವರ್ಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಈ ಒಂದು ಕಲೆ ಏನಿದೆ ಅಲ್ಲ, ಇದು ಒಂದು ಜಾತ್ರೆ ಕಾರ್ಯಕ್ರಮ ಆಗಿರ್ಬೋದು, ಮದುವೆ, ಅನೇಕ ಕಾರ್ಯಕ್ರಮ, ಜನಪದ ಸಾಹಿತ್ಯ ಆಗಿರ್ಬೋದು, ಭಾವಗೀತೆ, ಭಕ್ತಿಗೀತೆಗಳಾಗಿರ್ಬೋದು, ದೇಶಗೀತೆ ಆಗಿರ್ಬೋದು, ನಾಡಗೀತೆ ಆಗಿರ್ಬೋದು, ಕನ್ನಡದ ಗೀತೆ ಆಗಿರ್ಬೋದು, ಈ ಗೀತೆಗಳನ್ನು ಮುಂದುವರ್ಸ್ಕೊಂಡು ಹೋಗಿ ಕಲೆಯಲ್ಲಿ ಯಾಕೆ ನಾವು ಕಲೆಯನ್ನು ಶ್ರೀಮಂತಿಕೆಗೊಳಿಸ್ಬೇಕನ್ನುವಂಥದ್ದು ಒಂದು ಆಸೆ. ಕಲೆ ಉಳಿಸೋದು, ಬೆಳೆಸೋದು. ಯಾಕಂದ್ರೆ ಅನೇಕರು ಎಲ್ಲ ಡಾಕ್ಟರ್, ಇಂಜಿನಿಯರ್ಸ್ ಅಂತೂ ಹಾಗೆ ಆಗ್ತಾರೆ. ಸೊ ನಾವು ಕಲೆಯನ್ನು ಯಾಕೆ ಬೆಳೆಸ್ಬಾರ್ದು ನಮ್ಮ ಕರ್ನಾಟಕದಲ್ಲಿ ಅನ್ನೋದೊಂದು ಆಸೆ ನನಗೆ. ಕಲೆ ಮುಖಾಂತರನೇ ಬೆಳೆಯೋಣ ಅನ್ನೋದು ಒಂದು ಇದರಿಂದ ಈಗ ವೃತ್ತಿ ಕಲಾವಿದನಾಗಿದ್ದೀನಿ ನಾನು.
ರೇವಣ್ಣ ಅವರೇ, ತಾವು ಏನಾದ್ರು ಸಂಗೀತ ವಿದ್ಯೆ ಕಲ್ತಿದ್ದೀರಾ?
ಇಲ್ಲ, ನಾನು ಏನು ಸಂಗೀತದ ಬಗ್ಗೆ ನನಗೇನು ಗೊತ್ತಿಲ್ಲ. ನಾನು ನೋಡಿ ಕೇಳಿ ಹಾಡ್ತೀನಿ ಅಷ್ಟೇ.
ಅಂದ್ರೆ ತಮಗೆ ಯಾವುದೇ ತರಹದ ಒಂದು ಸಂಗೀತ ಬಗ್ಗೆ ಅನುಭವ ಇಲ್ಲ, ಆದ್ರೂ ತಾವು ನೋಡ್ಬಿಟ್ಟನ್ನ ಇದು ಒಂದು ಕೆಲಸ ಮಾಡ್ತಾ ಇದ್ದೀರಿ.
ಹೌದು. ಖಂಡಿತ, ಖಂಡಿತ. ಇಲ್ಲ ನನಗೆ
ಮತ್ತೆ ತಮಗೆ ಇದು ಹೇಗ್ ಮನಸ್ಸಿನಲ್ಲಿ ಬಂತು, ನಾನು ಒಂದು ಸಂಗೀತ ಕಲೆಗಾರನಾಗಬೇಕು, ನಾನು ಹಾಡ ಹಾಡ್ಬೇಕು ಅಂದ್ರ ತಮಗ ಒಂದು ಇಂಪ್ರೆಷನ್ ಮಾಡಿದಂತ ವ್ಯಕ್ತಿ ತಮ್ಮ ಜೀವನದಲ್ಲಿ ಯಾರಾದ್ರೂ ಇದ್ದಾರೆ?
ಮೊದಲೇನಂದ್ರೆ ನಾನು ಸಣ್ಣ ವಯಸ್ಸಿದಾಗಿನ ಹಿಡಿದು ಎಲ್ಲ ಸ್ಕೂಲ್ ಇದಾಗಿನ ಹಿಡಿದು ನನ್ನ ಜನ ಸಾಹಿತ್ಯ, ನಾನು ಕಲ್ಚರ್ ಆಕ್ಟಿವಿಟೀಸ್ ಅಲ್ಲಿ ಬಹಳಷ್ಟು ಓದೋದಕ್ಕಿಂತ ಹೆಚ್ಚೆ ಗಮನ ಆ ಕಡೆ ಹರಿಸ್ತಿದ್ ನಾನು. ಯಾವುದೇ ಒಂದು ಕಾರ್ಯಕ್ರಮ ಇದ್ರೆ ಅಲ್ಲಿ ಏನೇ ಒಂದು ಸ್ಕೂಲ್ ವಾರ್ಷಿಕೋತ್ಸವ ಯಾವುದೇ ಒಂದು ಇದ್ರು ಕೂಡ ಅದರಲ್ಲಿ ನಾನ್ ಮುಂದಿರ್ತಿದ್ದೆ. ಅಂದ್ರೆ ಒಂದು ಹಾಡು, ನೃತ್ಯ, ನಾಟಕ, ಮೂಕಾಭಿನಯ ಪಾತ್ರ, ಏಕಾಭಿನಯ ಪಾತ್ರ, ಇಂಥದ್ರಲ್ಲೆಲ್ಲ ನನಗೆ ಬಹಳಷ್ಟು ಆಸೆ ಅದನ್ನ ಪಾತ್ರ ಮಾಡ್ಬೇಕು ಅನ್ನೋದು. ಅನೇಕ ನಾಟಕಗಳಲ್ಲಿ ಕೂಡ ನಾನು ಅಭಿನಯಿಸಿದ್ದೀನಿ, ಮಾಡಿದ್ದೀನಿ. ಸೊ ಯಾಕೆ ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು ಅನ್ನೋದು ಅದರಲ್ಲೇ ನನ್ನ ಹವ್ಯಾಸ ಜಾಸ್ತಿ ಇತ್ತು. ಸೊ ಅದು ಮಾಡ್ಕೋತಾನೆ ಮಾಡ್ಕೋತಾ ಮುಂದೆ ಬರ್ತಾ ಇದ್ದೆ. ಸೊ ಬಂದ್ಮೇಲೆ ಇದೇ ನಾನು ಡಿಗ್ರಿ ಬಂದಾಗ ಅದು ಯಾವಾಗ್ಲೂ ಎಲ್ಲ ಕುಂತಾಗೆಲ್ಲ ಫ್ರೆಂಡ್ಸ್ ಎಲ್ಲ ಕುಂತಾಗ ನಗಿಸ್ತಾ ಇದ್ದೆ, ಕಾಮಿಡಿ ಮಾಡ್ತಾ ಇದ್ದೆ. ಮೊದಲು ನಾನು ನಮ್ಮ ಕಾಲೇಜಲ್ಲಿ ನಮ್ಮ ಗುರುಗಳಾದಂತ ಜಯಕುಮಾರ್ ಶಿಂದೆ ಸರ್ ಅಂತಿದ್ದಾರೆ.
ನನ್ನ ಡಿಗ್ರಿಯಲ್ಲಿ. ಜೊತೆಗೆ ನನ್ನ ನಾಗಪ್ಪ ಗೋಗಿ ಸರ್ ಅಂತಿದ್ದಾರೆ. ಸೊ ಅಲ್ಲಿ ಒಂದು ಕಾಲೇಜ್ ಕಾರ್ಯಕ್ರಮದಲ್ಲಿ ಗುಂಡಣ್ಣ ಡಿಗ್ಗಿ ಅಂತೇಳಿ ಹೆಸರಾಂತ ಒಂದು ಹಾಸ್ಯ ಕಲಾವಿದರು ಬಂದಿದ್ರು. ಸೊ ಅವ್ರಿಗೆ ಅವರೆಲ್ಲ ಮೀಟ್ ಮಾಡಿಸಿದ್ರು, ಇವ್ರು ಕೂಡ ಒಳ್ಳೆ ಹುಡುಗ, ಇವ್ರು ಕೂಡ ನಗಿಸ್ತಾರೆ ಅಂತ ಹೇಳಿ. ಸೊ ಅವರಿಂದ ಇವತ್ತು ಅನೇಕ ವೇದಿಕೆಗಳು ಕೊಡಿಸಿದ್ರು. ಅವರು ಕೂಡ ವೇದಿಕೆಯನ್ನು ಕೊಟ್ಟು ಇವತ್ತು ನಮ್ಮನ್ನು ಬೆಳೆಸಿದ್ರು. ಜೊತೆಗೆ ನಮ್ಮ ರಾಜೇಶ್ ಸ್ವಾಮಿ ಅಂತಿದ್ದಾರೆ, ಅವರು ಕೂಡ ನಮ್ಮನ್ನು ವೇದಿಕೆ ಕೊಟ್ಟು ನಮ್ಮ ಕಾರ್ಯಕ್ರಮವನ್ನು ಬೆಳೆಸಿ ನಮಗೊಂದು ಹಾಸ್ಯ ಕಲಾವಿದನಾಗಿ ಮಾಡಿದ್ರು. ಸೊ ಅದನ್ನು ಮುಂದುವರ್ಸ್ಕೊಂಡು ಹೋಗಿ ನಾನು ಯಾಕೆ ಸಂಗೀತ ಕಲಾವಿದನಾಗಿ ಆಗ್ಬಾರ್ದು ಅನ್ನುವಂಥದ್ದು ನನಗಾಯ್ತು. ಸಂಗೀತವನ್ನು ಮಾಡೋಣ ಅಂತ ಹೇಳಿ ನಮ್ದು ಈ ಕಡೆ ಮೊದಲೆಲ್ಲ ಹಾಡೋಕೆಲ್ಲ ನನ್ನ ವೈದ್ಯನಾಥ್ ಸಜ್ಜನ್ ಶೆಟ್ಟಿ ಅಂತಿದ್ದಾರಲ್ಲ ಅವರು ಸರ್, ಅವರು ಪಾಪ ಒಳ್ಳೆಯವರು, ಅವರು ಕೂಡ ಅನೇಕ ನಮ್ಗೆ ವೇದಿಕೆಯನ್ನು ಕೊಟ್ಟರು. ಸಂಗೀತ ಕಾರ್ಯಕ್ರಮವನ್ನು ಒಳ್ಳೆ ಕಲೆ ಇದೆ, ಸಂಗೀತವನ್ನು ಕೂಡ ಮಾಡಿ ಗುರುಗಳೇ ಅಂತ ಹೇಳಿ ಹೇಳಿದ್ರು ಸರ್ ಅವರಿಗೂ ಅವರು ಕೂಡ. ಹಾಗಾಗಿ ಎಲ್ಲ ಕಲಾವಿದರ ಸಹಕಾರದೊಂದಿಗೆ ನಮ್ಮ ನವಲಿನ್ ಪಾಟೀಲ್ ಅವರಾಗಿರ್ಬೋದು, ಇಲ್ಲಿನ ಹಿರಿಯ ಕಲಾವಿದರ ಆಶೀರ್ವಾದದಿಂದ ಇವತ್ತು ನಾವು ಈ ಮಟ್ಟಕ್ಕೆ ಬಂದಿನ ಅನ್ಕೋತೀನಿ ಖಂಡಿತ.
ಸ್ವಾಮಿ ಅವರೇ, ತಮಗೆ ಬಹುಶಃ ಗೊತ್ತಿರಬಹುದು, ತಾವು ಮೊಟ್ಟ ಮೊದಲು ಒಂದು ರಸಮಂಜರಿ ಕಾರ್ಯಕ್ರಮ ಆಗಲಿ ಹಾಡು ಹಾಡೋ ಕಾರ್ಯಕ್ರಮ ಯಾವಾಗ ಇಟ್ಕೊಂಡಿದ್ದೀರಿ ತಾವು? ಯಾವ ಯಾವ ವರ್ಷದಿಂದ ತಾವು ಪ್ರಾರಂಭ ಮಾಡಿದ್ದೀರಿ?
ಸುಮಾರು 8 ವರ್ಷ ಆಯ್ತು ನಾನು ಈ ಕಲೆ ಫೀಲ್ಡ್ ಅಲ್ಲಿ ಇರೋದು.
ಈಗ ಇವಾಗಲೇ 8 ವರ್ಷ, ಕೇವಲ 8 ವರ್ಷ ಆಯ್ತು. 8 ವರ್ಷದಲ್ಲಿ ಈಗ ಕರ್ನಾಟಕದ ನಂಬರ್ 1
ಹೌದು
ಆರ್ಕೆಸ್ಟ್ರಾ ಸಾನ್ವಿ ಮೆಲೋಡಿಸ್ ಅಂತ ಒಂದು ಹೆಸರಾಗಿದೆ.
ಹೌದು.
ಅದಕ್ಕೆ ತಾವು ಏನಂತೀರಿ?
ಇದ್ರಲ್ಲಿ ಏನಪ್ಪಾ ಅಂದ್ರೆ ನಾನು ಓನ್ಲಿ ಮೋಜು ಮಸ್ತಿ ಅಷ್ಟೇ ಅಲ್ಲ. ಈ ಆರ್ಕೆಸ್ಟ್ರಾ ಅಂದ್ರೆ ಬಂದ್ರೆ ಸಾಕು ನಗುವುದು, ಹಾಡೋದು, ಆಡೋದು ಮತ್ತೆ ಕುಣಿಯೋದು ಅಷ್ಟೇ ಆಲ್ಮೋಸ್ಟ್ ಇರುತ್ತೆ ಅನ್ಕೋತಾರೆ ಎಷ್ಟೋ ಜನ. ಅದನ್ನ ನಾನು ಬದಲಾವಣೆ ಮಾಡ್ಬೇಕು ಅನ್ನೋದು ನಂದು ಒಂದು ಇದು. ಯಾಕಂದ್ರೆ ನನ್ನ ಆರ್ಕೆಸ್ಟ್ರಾದನ್ನೇ ಬೇರೆ ರೀತಿ ತರ್ಬೇಕು ಅನ್ನೋದು ನಂದೊಂದು. ಯಾಕಂದ್ರೆ ಈ ಆರ್ಕೆಸ್ಟ್ರಾ ಹಿಂಗೂ ಇರುತ್ತಾ ಅಂತ ಜನ ಹುಬ್ಬೇರಿಸ್ಬೇಕು. ಅಂದ್ರೆ ಆರ್ಕೆಸ್ಟ್ರಾ ಕಾಮನ್ ಆಗಿ ಇರೋದೇ ಬೇರೆ, ಅಲ್ಲೆಲ್ಲ ಮೋಜು ಮಸ್ತಿ ಡ್ಯಾನ್ಸ್ ಆಯ್ತು, ಕಾರ್ಯಕ್ರಮ ಮುಗಿತಾ ಹೋದ್ರ ನೀ ಯಾರು ನಾ ಯಾರು. ಬಟ್ ಹಂಗ್ ಬೇಡ, ನಾ ಕಾರ್ಯಕ್ರಮ ಮುಗಿಸ್ಕೊಂಡು ಬಂದ್ರು ಕೂಡ ಅವ್ರು ನನಗೆ ರಿಟರ್ನ್ ಕಾಲ್ ಮಾಡ್ತಾ ಇರ್ಬೇಕು. ಅಂದ್ರೆ ಬಾಂಧವ್ಯ ಬೆಳೆಸ್ಬೇಕು, ಜೊತೆಗೆ ಅಲ್ಲಿ ಸಾಹಿತ್ಯ ಮೂಡಿಸ್ಬೇಕು, ದಿನನಿತ್ಯದ ಆಗು ಹೋಗೋ ಬಗ್ಗೆ ತಿಳಿಸ್ಬೇಕು. ಒಣ ನಾವು ಮೋಜು ಮಸ್ತಿ ಕೊಡೋದ್ ಬದಲು ನಾಡು ನುಡಿ ಬಗ್ಗೆ, ಸಾಹಿತ್ಯದ ಬಗ್ಗೆ, ಬರ್ದಿ ಮಕ್ಕಳಿಗೆ ಏನಾದ್ರು ಒಂದು ಅಲ್ಲಿ ಯಾವುದೇ ರೀತಿ ಒಂದು ಸಂದೇಶವನ್ನು ನೀಡಿ ಬರ್ಬೇಕು ಅನ್ನುವಂಥದ್ದು. ಜೊತೆಗೆ ನಮ್ಮ ಸಮಾಜ ಸೇವೆ ಹೆಚ್ಚಾನೆಚ್ಚು. ಜೊತೆಗೆ ಹೀಗಾಗಿ ಇವತ್ತು ನಮ್ದು ಇಷ್ಟು ಅಂದ್ರೆ ಒಂದು ಸಾನ್ವಿ ಮೆಲೋಡಿಸ್ ಬೆಳಕ್ ಕಾರಣ ಏನಪ್ಪಾ ಅಂದ್ರೆ ಕರ್ನಾಟಕ ಜನತೆ ಆಶೀರ್ವಾದ, ಕರ್ನಾಟಕ ಹಿರಿಯರ ಆಶೀರ್ವಾದ. ಯಾಕಂದ್ರೆ ಅವರೆಲ್ಲ ನಾವು ಅನೇಕ ಆರ್ಕೆಸ್ಟ್ರಾ ಎಷ್ಟು ಜನ ಫೋನ್ ಮಾಡ್ತಾರೆ, ಸರ್ ನಿಮ್ಮ ಆರ್ಕೆಸ್ಟ್ರಾ ಡಿಫ್ರೆಂಟ್ ಆಗಿದೆ. ಯಾಕಂದ್ರೆ ನಾನು ಇದರಲ್ಲಿ ಸೇವಾ ಮನೋಭಾವನೆ ಇಟ್ಟಿದ್ದೀನಿ. ಅಂದ್ರೆ ಮತ್ತೆ ನನ್ನ ಆರ್ಕೆಸ್ಟ್ರಾದಲ್ಲಿ ಆಲ್ಮೋಸ್ಟ್ ನಾನು ಚಾನ್ಸ್ ಕೊಡೋದು ಮತ್ತೆ ಆಲ್ಮೋಸ್ಟ್ ಕಲಾವಿದರಿಗೆ ತರೋದಂದ್ರೆ ಬಡದವ್ರಿಗೆ, ಬಡ ಕುಟುಂಬದವರಿಗೆ ಅವಶ್ಯಕತೆ ಅವಕಾಶ ಜಾಸ್ತಿ ಕೊಡ್ತೀನಿ ನಾನು. ಯಾಕಂದ್ರೆ ನಾನು ಬೆಳಿಬೇಕು ಮತ್ತೆ ಅವರು ಬೆಳಿಬೇಕು ಅನ್ನೋದು ನಂದು ಇದು. ಯಾಕಂದ್ರೆ ದುಡ್ಡು ಇರೋರಿಗೆ ಕರ್ಸಿ ಪ್ರೋಗ್ರಾಮ್ ಕೊಡೋದಕ್ಕಿಂತ ಕಲೆ ಮೇಲೆ ಅವಲಂಬಿತರಾಗಿರ್ಬೇಕು, ಮತ್ತೆ ಅವರಿಗೆ ಅದರ ಅವಶ್ಯಕತೆ ಇರ್ಬೇಕು ಹಣದ, ಅಂತವರಿಗೆ ಆದ್ಯತೆ ನೀಡ್ಬೇಕು ಅನ್ನೋದು ನನ್ನ ಮನಸ್ಸು. ಅದಕ್ಕೋಸ್ಕರ.
ಸ್ವಾಮಿ ಅವರೇ, ತಮ್ಮ ಮದುವೆ ಯಾವ ವರ್ಷದಲ್ಲಿ ಆಗಿದೆ?
2019ರಲ್ಲಿ.
ತಮ್ದೇನ್ ಅರೇಂಜ್ ಮ್ಯಾರೇಜ್ ಅಥವಾ ಲವ್ ಮ್ಯಾರೇಜ್?
ಇಲ್ಲ, ಎಲ್ಲ ಹಿರಿಯರ ಮಧ್ಯದಲ್ಲಿ ಜೊತೆಗೆ ನಾವು ಎಲ್ಲ ಒಗ್ಗೂಟದಿಂದನೇ ಆಗಿದ್ದು.
ಈಗ ತಾವು ಸಹ ಒಂದು ಸಂಗೀತ ಪ್ರಿಯರು, ಹಾಗೆ ತಮ್ಮ ಧರ್ಮಪತ್ನಿಯು ಸಹ ಅದೇ ಒಂದು ದಾರಿಯಲ್ಲಿ ತಮ್ಮ ಹೆಜ್ಜೆಯಲ್ಲಿ ಹೆಜ್ಜೆಟ್ಟು ನಡೆಯುತ್ತಿದ್ದಾರೆ.
ಹೌದು.
ಅದಕ್ಕೆ ಅವರಿಗೆ ಏನು ಹವ್ಯಾಸ, ಸಂಗೀತ ಹವ್ಯಾಸ ಇತ್ತಾ ಏನು ನೀವು ಅವರಿಗೆ ಏನು ಪ್ರೇರಣೆ ಆಗಿದೆ?
ಇಲ್ಲ, ಅವರಿಗೂ ಹವ್ಯಾಸ ಇತ್ತು ಅದ್ರ ಬಗ್ಗೆ. ಹಾಗಾಗಿ ಇಬ್ರು ಒಂದು ಸಂಗೀತವನ್ನ ಮೂಲಕನೇ ನಾವು ಮುಂದೆ ಬಂದ್ವಿ.
ನಮಸ್ಕಾರ, ನಾನು ಸಾಕ್ಷಿ ಆರ್ ಹಿರೇಮಠ್.
ಸಾಕ್ಷಿ ಮೇಡಮ್ ಅವರೇ, ಇವಾಗ ತಾವೇನು ಸಮಾಜ ಸೇವೆ ತಮ್ಮ ಏನು ಮನೆಯವರೊಂದಿಗೆ ಏನೋ ಅವ್ರ ಕೈಯಲ್ಲಿ ಕೈ ಜೋಡಿಸಿ ಅವ್ರ ಹೆಜ್ಜೆಯಲ್ಲಿ ಹೆಜ್ಜೆ ಇಟ್ಟು ಕೆಲಸ ಮಾಡ್ತಾ ಇದ್ದೀರಾ, ಅದು ಮಾಡ್ಬೇಕಂತ ತಮ್ಮ ಮನಸ್ಸಿನಾಗ ಹೇಗ್ ಬಂತು?
ಸರ್, ಅದು ಫಸ್ಟ್ ಟೈಮ್ ಫಸ್ಟ್ ನಮ್ಮ ಮನೆಯವರು ಹೋಗಿದ್ರು, ಒಂದ್ ಕಡೆ ಮಾಡಿದ್ರು. ಸೊ ನಂಗೂ ಹೇಳಿದ್ರು ಇವತ್ ನೀನು ಬಾ ಅಂತ. ನಾನ್ ಹೋದೆ, ಅಲ್ಲಿನ ಪರಿಸ್ಥಿತಿ ನೋಡ್ಮೇಲೆ ನಂಗೂ ಅನ್ನಿಸ್ತು, ಓ ಇಂಥದೆಲ್ಲ ಮಾಡ್ತಾ ಹೋಗ್ಬೇಕು ಅಂತ. ಸೊ ಅವಾಗ
ಸಾಕ್ಷಿ ಅವರೇ, ಇದು ತಾವೇನೋ ಸಂಗೀತ ಕಲ್ತಿದ್ದೀರಾ ಏನ್ ನಿಮ್ಗೆ ಮೊದಲಿಂದ ಆಸಕ್ತಿ ಇತ್ತು ಅದ್ರ ಬಗ್ಗೆ, ಸಂಗೀತದ ಬಗ್ಗೆ?
ಹಾ, ಆಸಕ್ತಿ ಇತ್ತು. ನನ್ ಮನೆಯಲ್ಲೇ ಸ್ಕೂಲಲ್ಲೆಲ್ಲ ನಂಗೆ ಹೇಳ್ತಿದ್ರು, ನೀವು ಚೆನ್ನಾಗ್ ಹಾಡ್ತಿ, ಸಾಂಗ್ ಹಾಡು ಅಂತ. ಸೊ ಹಂಗೆ ಹಾಡ್ತಾ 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 ಬಂದೆ. ನಮ್ಮ ತುಕಾರಾಮ್ ಜಾದೂಗಾರ್ ಸರ್ ಅಂತ ಇದ್ರು ಬೀದರಲ್ಲಿ, ನನ್ಗೆ ರೇವಣಸಿದ್ದ ಸ್ವಾಮಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಸ್ಕೊಟ್ರು. ಅಲ್ಲಿ ಅವ್ರ ಹತ್ರ ಸಿಂಗಿಂಗ್ ಮಾಡ್ರಿ ನೀವು ಅಂತ. ಸೊ ಇಲ್ಲಿ ಬಂದ್ಮೇಲೆ ನಂಗೆ ರೇವಣಸಿದ್ದ ಸ್ವಾಮಿ ಅದ್ರ ಬಗ್ಗೆ ನನ್ಗೆ ಗೊತ್ತಿರ್ಲಿಲ್ಲ ಹೆಂಗ್ ಹಾಡ್ಬೇಕು ಅಂತ. ಸೊ ಅವರು ಕೆಲವೊಂದ್ ಮ್ಯೂಸಿಕ್ ಆಗ್ಲಿ ಅದೆಲ್ಲ ಕೊಡ್ಸಿ ಹೇಳ್ಕೊಟ್ರು. ಸೊ ಅದಾದ್ಮೇಲೆ ಕಲ್ತೆ.
ಇಲ್ಲಿವರೆಗೆ ತಾವು ಎಷ್ಟು ಕಾರ್ಯಕ್ರಮಗಳು ನೀಡಿದ್ದೀರಾ?
ಸುಮಾರು ನಂಗ್ ನೆನಪು ಇಲ್ಲ, ಬಹಳಷ್ಟು ಪ್ರೋಗ್ರಾಮ್ ಕೊಟ್ಟಿದೀವಿ. ಒಂದ್ 4000 ಆಗಿರ್ಬೋದು ಇಬ್ರದು ಸೇರಿ.
ಸಾಕ್ಷಿ ಅವರೇ, ಯಾವಾಗಾದ್ರೂ ತಾವು ಸಾಕಷ್ಟು ಕಾರ್ಯಕ್ರಮಗಳು ಕೊಟ್ಟಿದ್ದೀರಿ, ಯಾವ್ದಾದ್ರು ಒಂದು ಕಾರ್ಯಕ್ರಮದಲ್ಲಿ ತಮಗೆ ಮನಸ್ಸಿಗೆ ಹರ್ಟ್ ಆಗುವಂತ ಸನ್ನಿವೇಶ ಎದುರು ಆಗಿದೆಯಾ ತಮಗೆ?
ಹಾ ಸರ್, ಕೆಲವೊಂದ್ ಕಡೆ ಬಹಳಷ್ಟು ದಿನಾಲ್ ಹೋಗ್ತೀವಲ್ಲ, ನೋಡ್ತೀವಿ, ಅಲ್ಲಿ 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 ಬಾಯ್ಸ್ ಇರ್ತಾರೆ. ಸೊ ಏನಾದ್ರೂ ಹೇಳ್ತಾ ಇರ್ತಾರೆ. ಸೊ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಲ್ಲ ನಾವು. ಇದು ದಿನಾಲು ನಮ್ದು ಇರೋದ್ ಕಾಯಕ ಅದೇ ಅಲ್ವಾ. ಸೊ ಒಂದೊಂದ್ ಕಡೆ ಇರ್ತಾರೆ ಅಷ್ಟೇ. ಒಂದ್ ಕಡೆ ತುಂಬಾ ರೆಸ್ಪೆಕ್ಟ್ ಮಾಡ್ತಾರೆ, ಒಂದೊಂದ್ ಕಡೆ ಊಟ ಆಯ್ತಾ ಅಂತೂ ಕೇಳಲ್ಲ. ಸೊ ನಿಮ್ದ್ ಆಯ್ತಲ್ಲ ಪ್ರೋಗ್ರಾಮ್, ಹೊರಟ್ಬಿಡಿ, ಈ ತರ ಮಾತಾಡೋದು ಮಾಡ್ತಾರೆ. ಬೇಜಾರ್ ಆಗುತ್ತೆ, ಬಟ್ ಅಷ್ಟೊಂದ್ ನಾವ್ ತಲೆ ಕೆಡ್ಸ್ಕೊಳಲ್ಲ.
ಈಗ ಮೊನ್ನೆ ತಮ್ಮ ಯಜಮಾನರಿಗೆ ಡಾಕ್ಟರೇಟ್ ಪದವಿ ದೊರಕಿತ್ತು, ಅದು ಎಲ್ಲಿ ದೊರಕಿದೆ?
ಹೌದ್ ಸರ್. ಸರ್, ಅದು ದೆಹಲಿಯಲ್ಲಿ ದೊರಕಿದೆ.
ಅದು ಯಾವ ಕಾರಣಕ್ಕಾಗಿ ಅವರು ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿದ್ದಾರೆ ರೇವಣಸಿದ್ದವರಿಗೆ?
ಅವರ ಸಮಾಜ ಸೇವೆಯನ್ನು ನೋಡಿ ಅದೆಲ್ಲ. ಈಗ ನಾವೆಲ್ಲ ಮೊನ್ನೆ ಮೊನ್ನೆ ಎಲ್ಲ ಸ್ವಲ್ಪ ಊಟದ ವ್ಯವಸ್ಥೆ ಮಾಡ್ತಾ ಇದ್ವಲ್ಲ, ಸೊ ಅದರಿಂದಾನೇ ನೋಡಿ ಕಾಲ್ ಬಂತು ಅವರಿಗೆ. ಸೊ ಇವರು ಫೇಕ್ ಅಂತ ತಿಳ್ಕೊಂಡಿದ್ರು, ಇರ್ಲಿ ನನ್ಗೇನ್ ಇಂಥದ್ದು ಬೇಡ ಅಂತ ಅಂದ್ರು. ಆಮೇಲೆ ನಮ್ಮ ಚುಡುಗುಪ್ಪ ರವಿ ಸ್ವಾಮಿ ಅಣ್ಣಾಜಿ ಅವರು, ಇಲ್ಲ ಇಲ್ಲ ಇದು ದೆಹಲಿಯಿಂದ ಬಂದಿದೆ, ಅವರು ಕಾಂಟ್ಯಾಕ್ಟ್ ಮಾಡಿಸಿ ಅವ್ರು ಕರ್ಕೊಂಡೋಗಿ ಇವ್ರಿಗೆ ಡಾಕ್ಟರೇಟ್ ಸಿಕ್ಕಿದೆ.
ತಮಗ್ ಹೇಗೆ ಅನಿಸ್ತದೆ ಇವಾಗ ನಾನು ಒಂದು ಡಾಕ್ಟರ್ ರೇವಣ ಸಿದ್ದೇಶ್ವರ ಸ್ವಾಮಿ ಅವರ ಹೆಂಡತಿಯಾಗಿ ತಾವು ಯಾವ ತರ ಫೀಲ್ ಮಾಡ್ತಾ ಇದ್ದೀರಾ ಇವಾಗ?
ನಂಗೂ ತುಂಬಾ ಖುಷಿ ಆಗಿದೆ. ಕೆಲವೊಬ್ರೆಲ್ಲ ಅದು ಇದು ಇರ್ತಾರೆ, ಡಾಕ್ಟರ್ ಇರ್ತಾರೆ, ಇಂಜಿನಿಯರ್ ಇರ್ತಾರೆ, ಏನೇನೋ ಇರ್ತಾರೆ. ಸೊ ನನಗ ಇಷ್ಟೊಂದು ಡಾಕ್ಟರ್ ಸಿಕ್ಕಿದ್ಮೇಲೆ ಬಹಳಷ್ಟು ಖುಷಿ ಆಗ್ತದೆ, ಓ ನಮ್ದು ಒಂದ್ ಲೆವೆಲ್ ಬಂತು ಅಂತ. ಸೊ
ಇವಾಗ ಮುಂಬರುವ ದಿನಗಳಲ್ಲಿ ವರ್ಷ 2 ವರ್ಷ ನಂತರ ತಾವು ದಂಪತಿಗಳು ಯಾವ ಸ್ಥಾನದಲ್ಲಿ ತಾವು ಕಾಣಬಹುದು?
ಅದು ಈಗ ನಾನ್ ಈ ನನ್ನ ಹೇಳಿಕ್ಕಾಗಲ್ಲ. ನಾವ್ ಸಮಾಜ ಸೇವೆ ನಾವು ಮುಂದುವರ್ಸ್ಕೊಂಡ್ ಹೋಗ್ತೀವಿ. ಬಟ್ ನಮ್ದೆಲ್ಲ ಪ್ರೇಕ್ಷಕರು ಇನ್ನೂ ಎತ್ತಿನ ಮಟ್ಟಿಗೆ ಒಯ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ. ಇವಾಗಂತೂ ಎಲ್ಲಾ ಜನ ಸಪೋರ್ಟ್ ಮಾಡ್ತಾನೆ ಇದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ನಾಟಕ ಎಲ್ಲಾ ಜನತೆ, ನಮ್ದು ಹುಮ್ನಾಬಾದೆ ಬೀದರೆ ಅಂತ ಏನಿಲ್ಲ, ನೀವು ಯಾರಿಗಾದ್ರೂ ನಿಮ್ಗೆ ದಾಸೋಹ ಇನ್ನೂ ಮುಂದುವರಿಸ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ಬೇಕಾದ್ರೆ ಕರೆ ಮಾಡಿ ನಮಗ್ ಸಪೋರ್ಟ್ ಮಾಡಿ. ಸೊ ಇನ್ನು ದಿನಾಲೂ ಮಾಡ್ತಾ ಇರ್ತೀವಿ ಈ ತರ ಊಟದ ವ್ಯವಸ್ಥೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಯಾಕಂದ್ರೆ ಇಬ್ರು ಕೂಡ ಕಲಾವಿದರಾಗಿ ಮಾಡೋಣ ಅನ್ನುವಂಥದ್ದು ನಮ್ದು.
ತಾವು ಸಂಗೀತ ರಸಮಂಜರಿ ದಿನ ಮತ್ತೆ ಬೇರೆ ಸಮಾಜ ಸೇವೆ ಜಾಸ್ತಿ ಮಾಡ್ತಾ ಇದ್ದೀರಾ.
ಹೌದು.
ಅದು ನಾನು ಸಮಾಜ ಸೇವೆ ಮಾಡ್ಬೇಕಂತ ತಮ್ಮ ತಲೆಯಲ್ಲಿ ಅದು ಹೊಳಿತಾದ್ರೆ ಹೇಗೆ?
ಸೊ ನಾನು ಮಾಡ್ತಾ ಇರೋದು ಇದು ಕೊರೋನಾಗಿಂತ ಮೊದಲಿಂದಾನೆ. ಅವಾಗ ನಮ್ದು ಯಾವುದೇ ರೀತಿ ಟ್ರಸ್ಟ್ ಇರ್ಲಿಲ್ಲ. ಅವಾಗ ನಾವು ಎಲ್ಲ ಮನ ಬಹಳಷ್ಟು ಮಾಡಿದೀನಿ. ಯಾವಾಗಿನ ಹಿಡಿದು ನಾವು ಸೋಷಿಯಲ್ ವರ್ಕ್ ಮಾಡ್ತಾನೆ ಇರ್ತೀನಿ, ಬಟ್ ಮೀಡಿಯಾದಲ್ಲಿ ಬಿಡ್ತಾ ಇರಲಿಲ್ಲ, ಸೋಷಿಯಲ್ ಮೀಡಿಯಾ ಅಪ್ಲೋಡೆಡ್ ಆಗ್ತಾ ಇರ್ಲಿಲ್ಲ, ಮತ್ತೆ ನಾನು ಮಾಡ್ತಿರೋದು ಗೊತ್ತಾಗ್ತಿರ್ಲಿಲ್ಲ, ಜೊತೆಗೆ ಅದನ್ನ ತೋರ್ಸ್ಕೊಂಡಿರಲಿಲ್ಲ. ಯಾಕಂದ್ರೆ ಇತ್ತೀಚೆಗೆ ಯಾಕಂದ್ರೆ ಎಷ್ಟೋ ಜನ ಅಂದ್ರೆ ಗುರುಗಳು ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಬಿಟ್ಬಿಡಿ ಮೀಡಿಯಾದಲ್ಲಿ, ನೀವು ಗೊತ್ತಾಗುತ್ತೆ ನಾಲ್ಕು ಜನರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟು ವಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ನಿಮ್ದು ನೋಡಿ ಇನ್ನೊಬ್ರು ಕಲಿತಾರೆ. ನಾವ್ ಯಾವ್ದು ಪ್ರಚಾರಕ್ಕೋಸ್ಕರ ಅಲ್ಲ, ಪ್ರೇರಣೆಗೋಸ್ಕರ ಆದ್ರೂ ಬಿಡ್ರಿ ಅಂತೇಳಿ ಸ್ವಲ್ಪ ಜನ ಹೇಳಿದಾಗ, ನಾನು ಕೊರೋನಾದಲ್ಲಿ ನೀವೆಲ್ಲ ನೋಡಿರ್ತೀರಾ, ದಿನನಿತ್ಯ ಊಟದ ವ್ಯವಸ್ಥೆ ಫ್ರೀ ಆಗಿ ಊಟವನ್ನು ಇಟ್ಟಿದ್ವಿ. ಸೊ ಅದಕ್ಕೆಲ್ಲ ನಾನೊಬ್ನೇ ಕಾರಣ ಅಲ್ಲ, ಅನೇಕ ಫೇಸ್ಬುಕ್ ಮುಖಾಂತರ ನಮ್ಮ ಪ್ರೇಕ್ಷಕರು ಕನ್ನಡ ಜನತೆ ಸಪೋರ್ಟ್ ಮಾಡಿದ್ರು. ಹಂಗಾಗಿ ನಾವು ಲಾರಿ ಡ್ರೈವರ್ಸ್ ಆಗಿರ್ಬೋದು, ಲಾರಿ ಆ ಊಟದ ವ್ಯವಸ್ಥೆ ಎಲ್ಲೂ ಹೋಟೆಲ್ ಎಲ್ಲ ಬಂದಿರ್ತಿತ್ತು. ಊಟ ನೀರು ಸುಮಾರು ಒಂದ್ 22-23 ದಿನಗಳ ಕಾಲ ನಾವು ಫ್ರೀ ಊಟವನ್ನು ಹಂಚಿದ್ದೀವಿ. ಅವಾಗ ಆ ಸಮಯದಲ್ಲಿ ನಾವು ಹಂಚ್ತಾ ಇರ್ಬೇಕಾದ್ರೆ ಎಷ್ಟೋ ಜನ ಪೊಲೀಸರಾಗಿರ್ಬೋದು, ಪ್ರತಿಯೊಬ್ರು ನೀವು ಇನ್ನೂ ಸಣ್ಣವರಿದ್ರಿ, ಬ್ಯಾಡ್ರಿ ಗುರುಗಳೇ ಮನೆಯಲ್ಲಿರಿ, ಕೊರೋನಾ ಬರ್ತಾ ಇದೆ, ಬಹಳ ಡೇಂಜರ್ ಇದೆ ಅಂದ್ರು. ನಾವು ಪಾಪ ಅವ್ರು ಒಳ್ಳೆ ನಮಗೋಸ್ಕರ ಹೇಳಿದ್ರು, ನಾವು ಬಿಡ್ಲಿಲ್ಲ, ಅದೇ ರೀತಿ ಮಾಡಿದ್ವಿ. ಅವಾಗ ನಮ್ಮ ದಂಪತಿಗಳಿಗೆ ಇಬ್ರಿಗೂ ಕೊರೋನಾ ಬಂದಿತ್ತು.
ಸ್ವಾಮಿ ಅವರೇ, ಈಗ ತಮ್ಮ ಮನೆಯಲ್ಲಿ ಒಟ್ಟು ಎಷ್ಟು ಜನ ಕೆಲಸ ಮಾಡ್ತಿದ್ದೀರಿ?
ನಾವಿಬ್ರೇ ಮಾಡ್ತೀವಿ ಇವಾಗ.
ತಾವು ಹಾಗೂ ತಮ್ಮ ಧರ್ಮಪತ್ನಿ.
ಹೌದು.
ಇವಾಗಿನ ಕಾಲದಲ್ಲಿ ಒಂದು ಕುಟುಂಬದ ಹೊಟ್ಟೆ ತುಂಬುವುದೇ ತುಂಬಾ ಕಠಿಣಕರವಾದ ಒಂದು ಸಮಸ್ಯೆ ಎದುರಾಗ್ತದೆ. ಅಂಥದ್ರಲ್ಲಿ ತಾವು ಸಮಾಜಕ್ಕೆ ದಿನಾಲೂ ಒಂದು 100ರಿಂದ 200 ಜನರಿಗೆ ಊಟ ಬಡಿಸ್ತಾ ಇದ್ದೀರಂತೆ.
ಹೌದು.
ಅದು ಹೇಗೆ, ಅದು ದುಡ್ಡು ಎಲ್ಲಿ ಬರುತ್ತೆ?
ನೋಡಿ, ನಾವು ಒಂದು ಕಾರ್ಯಕ್ರಮ ಮಾಡ್ತೀವಿ. ನಾವು ಸುಮಾರು ಒಂದು 15,000 ರೂಪಾಯಿ ಕಾರ್ಯಕ್ರಮ ಮಾಡಿದೆ. ಅದರಲ್ಲಿ ಒಂದ್ 2,000 ರೂಪಾಯಿ ನಮ್ಮ ಸೋಷಿಯಲ್ ವರ್ಕ್ ತೆಗೆದಿರ್ತೀವಿ ನಾವು. ನಾವು ನೇರವಾಗಿ ಹೇಳ್ಬೇಕಾದ್ರೆ, ಯಾಕಂದ್ರೆ ಒಂದ್ 13-12 ಸಾವಿರ ರೂಪಾಯಿ ಹಿಡಿದಿರ್ತೀವಿ ನಾವು ಅಷ್ಟೇ. ಅಂದ್ರೆ 13,000 ರೂಪಾಯಿ ನಮ್ಮ ಸೋಷಿಯಲ್ ವರ್ಕಿಗೋಸ್ಕರ. ಜೊತೆಗೆ ಇಲ್ಲಪ್ಪ ಅಂದ್ರೆ ಈಗ ಅನೇಕ ನೋಡಿ, ನಾನು ಯಾವಾಗಲೂ ಹೇಳ್ತೀನಿ, ನಾನು ಒಬ್ನೇ ಮಾಡಲ್ಲ ಇದು ಕೆಲಸ. ಈಗ ನೋಡ್ತಾ ಇರ್ಬೋದು ನೀವು, ಅನೇಕ ಜನ ಬರ್ತ್ಡೇ ಇರುತ್ತೆ, ಅವ್ರು ಫೋನ್ ಮಾಡ್ತಾರೆ, ಸರ್ ಇವತ್ತು ನಾನು ಹುಟ್ಟುಹಬ್ಬ, ಅದು ಒಂದು ದಿನದ ಊಟದ ಖರ್ಚು ಏನಿದೆ ನನ್ಗೆ ಹೇಳಿ, ನಾನು ಕೊಡ್ತೀನಿ, ನನ್ನ ಮಗನ ಹೆಸರು ಪ್ರೋಗ್ರಾಮ್ ಮಾಡಿ. ಮನೆಯಲ್ಲ ನೋಡಿರ್ತೀರಲ್ಲ, ನಾವು ಅವತ್ತೇನ್ ಮಾಡ್ತೀವಿ, ಅವ್ರದ್ದು ಅದು ಊಟದ ವ್ಯವಸ್ಥೆ ಇದೆಲ್ಲ ಅವ್ರಿಗೋಸ್ಕರ ತಂದು ಅವತ್ತು ಅವ್ರದ್ದೇ ಫೋಟೋ ಹಾಕಿ ಅವ್ರಿಗೆ ವಿಶ್ ಮಾಡಿ ಅವ್ರ ಹೆಸರ ಮೇಲೆ ಊಟದ ವ್ಯವಸ್ಥೆ ಮಾಡ್ಸಿರ್ತೀವಿ. ಈ ತರ ಮಾಡ್ತೀವಿ. ಜೊತೆಗೆ ಎಷ್ಟೋ ಜನ ದಾನಿಗಳಿದ್ದಾರೆ, ಅವರು ಕೂಡ ಗುರುಗಳೇ ನೀವು ಒಳ್ಳೆ ಕೆಲಸ ಮಾಡ್ತಾರೆ, ಕೈ ಜೋಡಿಸ್ತಾರೆ. ಇನ್ನು ಈಗೆಲ್ಲ ಈಗಂತೂ ಏನೋ ಸ್ಟಾರ್ಟ್ ಮಾಡಿದೀವಿ. ಸೊ ನೋಡ್ತಾರೆ, ಬರ್ತಾರೆ. ಮೊನ್ನೆಲ್ಲ ಅಳಿಕೆಡಿಂದ ನಮ್ ಸಂತೋಷ್ ಅವರು ಒಂದ್ ಪ್ಯಾಕೆಟ್ ಅಕ್ಕಿ ತಂದು ಕೊಟ್ರು. ಮತ್ತೆ ಏನೋ ಸ್ವಲ್ಪ ಜನ ಎಲ್ಲ ಕೈಲಿ ಒಂದ್ 2,000 ರೂಪಾಯಿ ಕೊಟ್ರು. ಅಂದ್ರೆ ಮಾಡ್ರಿ ನೀವು ಒಳ್ಳೆ ಒಳ್ಳೆ ಕೆಲಸ, ನಾ ದುಡ್ಡು ಕೇಳಲ್ಲ ಯಾರಿಗೂ. ಅದಕ್ಕೆ ನಮಗ್ ದಾಸೋಹ ಏನ್ ಬೇಕೋ ಅದು ವಸ್ತುಗಳು ಮಾತ್ರ ಕೇಳ್ತೀವಿ ಅಷ್ಟೇ. ನೀರಿನ ವ್ಯವಸ್ಥೆ ಬಿರಾದಾರ ಅಂತೇಳಿ ಮೋಟರ್ಸ್ ಅಂತಿದ್ದಾರೆ, ಅವರು ವಾಟರ್ ಬಾಟಲ್ ವ್ಯವಸ್ಥೆ ಮಾಡ್ಕೊಟ್ರು. ಅಂದ್ರೆ ನಾವು ದುಡ್ಡು ಅವಶ್ಯಕತೆ ಇಲ್ಲ, ನನಗ್ ಬೇಕಾಗಿರೋದೇನಂದ್ರೆ ದಿನ ಊಟದ ದಿನಸಿಗಳು ಅಷ್ಟೇ. ಯಾಕಂದ್ರೆ ನಾವು ಮಾಡಿ ಕೊಡ್ಬೇಕಲ್ಲ, ಅಲ್ಲಿ ಅವರಿಗೆ ಊಟ ಹಾಕಿಸ್ಬೇಕು. ದುಡ್ಡು ಮುಖ್ಯ ಅಲ್ಲ. ಸ್ವಲ್ಪ ಊಟದ ವ್ಯವಸ್ಥೆಗೆ ಅಕ್ಕಿ ಬ್ಯಾಳಿ ಇದೆಲ್ಲ ತಂದು ಅವ್ರಿಗೆ ಒಳಗೆ ಕೊಟ್ಬಿಡ್ತೀನಿ ಊಟ ಮಾಡಿ.
ತಮ್ಮ
ಅವರ ಸೇವೆಯನ್ನು ಇನ್ನು ಮುಂದೆ ಇದೇ ರೀತಿ ನಡೀಲಿ ಅಂತ ನಾನು ಅಪೇಕ್ಷೆ ಪಡ್ತಾ ಇದ್ದೀನಿ. ಇರುವೆ ಎಂಬ 84 ಲಕ್ಷ ಜೀವಿ ರಾಶಿಯಲ್ಲಿ ಮಾನವ ಜನ್ಮ ಶ್ರೇಷ್ಠ ಅಂತೆ. ಅಂತ ಮಾನವ ಜನ್ಮದಾಗ ನಾವು ಹುಟ್ಟಿ ಮಾನವ ಜನರಿಗಾಗಿ ಬದುಕೋದೇ ನಮ್ಮ ರೇವಣಸಿದ್ದ ಹಾಗೂ ಅವರ ದಂಪತಿ. ಅವರ ಸಮಾಜ ಸೇವೆ ಇನ್ನ ಮುಂದೆ ಅವರ ಆಯುಷ್ಯವರೆಗೂ ಮತ್ತು ಆ ಆಯುಷ್ಯ ಮುಗಿದ ನಂತರ ಅವರ ಅಮರ ಆಗ್ಲಿ, ಅವರ ಹೆಸರು ಇದೇ ತರ ಇರ್ಲಿ, ನೂರಾರು ಜನಕ್ಕೆ ಆಶ್ರಯ ಆಗ್ಲಿ ಅಂತ ಹೇಳಿ ನಾನು ಶುಭ ಹಾರೈಸುತ್ತೇನೆ.
ರಸಮಂಜರಿ ಕಾರ್ಯಕ್ರಮದೊಂದಿಗೆ ಬಡವರ ಹೊಟ್ಟೆ ತುಂಬಿಸೋದು ಒಂದು ಕಾಯಕ. ಆ ನಂತರ ಬಡ ರೋಗಿಗಳಿಗೆ ಇಲ್ಲಿವರೆಗೆ ಎಷ್ಟು ಜನ ಬಡ ರೋಗಿಗಳಿಗೆ ತಾವು ಸಹಾಯ ಮಾಡಿದ್ದೀರಾ?
ನಾವ್ ಇಲ್ಲಿವರೆಗೆ ನೋಡ್ರಿ ಸುಮಾರು ಅಷ್ಟು ನಮ್ಗೆ ನೆನಪಿಲ್ಲ, ಯಾಕಂದ್ರೆ ಬಹಳಷ್ಟು ನಾನು ಒಬ್ನೇ ಮಾಡಿಲ್ಲ, ಜೊತೆ ನನ್ನ ಜೊತೆ ಎಲ್ಲ ನೋಡ್ತೀರ, ನಾವು ಟೀಮ್ ವಿತ್ ಇರ್ತೀವಿ. ನಾವ್ ಯಾವುದೇ ರೀತಿ ನಾವ್ ಇಬ್ರೇ ಮಾಡಲ್ಲ. ನಾನು ಯಾಕಂದ್ರೆ ಜನ ನೋಡಿ ಹೇಗಿದ್ದಾರೆ ಅಂದ್ರೆ ಇಬ್ರೇ ಮಾಡೋದಕ್ಕಿಂತ ನಾವು ಏನ್ ಮಾಡ್ತೀವಿ, 30 ಜನ ಯುವಕರ ಪಡೆ ಇರುತ್ತೆ, ನೀವೆಲ್ಲ ನೋಡಿರ್ತೀರಲ್ಲ ಆಲ್ಮೋಸ್ಟ್ ನನ್ನ ಹಿಂದ್ಗಡೆ ಎಲ್ಲರೂ ತಗೊಂಡು ನಾವು ನೇರವಾಗಿ ಯಾವ ಪೇಷಂಟ್ಗೆ ಏನ್ ಬೇಕು ಅದನ್ನೆಲ್ಲ ಕಲೆಕ್ಟ್ ಮಾಡ್ತೀವಿ. ಮಾಡಿದ ಮೇಲೆ ಅದಕ್ಕೆ ಆಗಿರುವಂತ ಒಂದು ಅಕೌಂಟ್ ಇದೆ, ಅದನ್ ಜೊತೆಗೆ ಅದು ಅವ್ರು ಎಷ್ಟು ಅಮೌಂಟ್ ಬರುತ್ತೆ ನಾವು ಮುಟ್ಟೋದಿಲ್ಲ, ಅದು ನಾವು ಎಣಸೇ ಇಲ್ಲ ಅಮೌಂಟ್. ನೀವು ರಘುಪ್ರಿಯ ಅವರು ಇದ್ದಾರೆ, ಅವರು ನನ್ನಷ್ಟು ಸಪೋರ್ಟ್ ಬಹಳಷ್ಟು ಮಾಡ್ತಾರೆ. ರಘುಪ್ರಿಯ 90 ನಿಮ್ಗೆಲ್ಲ ಗೊತ್ತಿದೆ, ನಮ್ಮ ಟಿಕ್ ಟಾಕ್ ಅವ್ರು ರಘು ಅವರು, ಅವ್ರು ಬಹಳಷ್ಟು ನಮ್ಮ ಆತ್ಮೀಯ ಗೆಳೆಯರು, ಸೋದರರು.
ರಘುಪ್ರಿಯ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರು ಒಳ್ಳೆ ನನ್ಗೆ ಒಂದು ಸೋದರನ ಸಮಾನ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ನಮ್ಗೆ ಬೆನ್ನೆಲುಬು ಜೊತೆಗೆ ಬಹಳ ಫ್ಯಾಮಿಲಿ ಮೆಂಬರ್ ಅಂತಾನೆ ಹೇಳ್ಬೇಕು ನಾನು.
ನಮಸ್ಕಾರ ಎಲ್ಲ ನನ್ನ ವೀಕ್ಷಕ ದೇವರುಗಳಿಗೆ, ನಾನು ನಿಮ್ಮ ಮನೆ ಮಗ ರಘುಪ್ರಿಯ 1983 ಮಾಡುತ್ತಿರುವ ಸಾಷ್ಟಾಂಗ ನಮಸ್ಕಾರಗಳು. ಒಂದು ಒಳ್ಳೆ ನಮ್ಮ ರೇವಣಸಿದ್ದಯ್ಯ ಹಿರೇಮಠ ಸ್ವಾಮಿ ನಿಮಗೆಲ್ಲ ಗೊತ್ತೇ ಇದೆ. ಫೇಸ್ಬುಕ್ ದಂಪತಿಗಳನ್ನೇ ಅವರು ಒಂದು ಹೆಸರನ್ನು ಗಳಿಸಿದ್ದಾರೆ. ಅವರಿಗೆ ಒಂದು ಡಾಕ್ಟರೇಟ್ ಪದವಿ ಸಿಕ್ಕಿದ್ರಿಂದ ತುಂಬಾನೇ ಒಂದು ಖುಷಿ ಆಗ್ತಾ ಇದೆ. ಯಾಕಂದ್ರೆ ಒಂದು ತುಂಬಾ ಬಡತನದಿಂದ, ತುಂಬಾನೇ ಬಡತನದಿಂದ ಬಂದು ಇವತ್ತು ಒಂದು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ ಅವರು ಬಡತನ ಅನ್ನೋದು ಅರಿತಿದ್ದಾರೆ, ಅದನ್ನ ನೋಡಿ ಕಲ್ತಿದ್ದಾರೆ. ಅವ್ರ ತಂದೆಯ ಬಡತನ ಆಗ್ಲಿ, ಯಾವುದೇ ಒಂದು ಕಷ್ಟ ಸುಖಗಳನ್ನ ನೋಡಿ ಅದನ್ನ ಅನುಭವಿಸಿದ ಕಾರಣ ಅವ್ರು ಇಂದು ಒಂದು ತುಂಬಾ ಒಳ್ಳೆಯ ಒಂದು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅತಿ ಬಡ ಕುಟುಂಬಗಳಿಗೆ ರಾತ್ರಿಯಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಾಗ್ಲಿ ಎಲ್ಲೇ ಆಗ್ಲಿ ಇನ್ನೊಬ್ಬರು ಒಂದು ಸಹಾಯ ತಕೊಂಡಾಗ್ಲಿ ಅವರಿಗೆಲ್ಲ ಊಟದ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಹಾಗೆ ಸುಮಾರು ಬೀದರ್ನಲ್ಲಿ ಸುಮಾರು ಜನರ ಕಿಡ್ನಿ ವೈಫಲ್ಯದಿಂದ ಬಳಲ್ತಾ ಇದ್ರು, ಹಾರ್ಟ್ ಪ್ರಾಬ್ಲಮ್ ನಿಂದ ಬಳಲ್ತಾ ಇದ್ರು. ಅಂತವ್ರಿಗೆ ಕೂಡ ಯಾವುದೇ ಒಂದು ಜಾತಿ ಭೇದ, ಯಾವುದೇ ಮತ ಪಂಥ ಅನ್ನೋದೇನೆ ಎಲ್ಲರೂ ನಮ್ಮವರೇ, ನಾವು ನಮ್ಮವರಿಗಾಗಿ ಅಂತಕ್ಕಂತ ಒಂದು ಭಾವನೆಯಿಂದ ಅವ್ರು ದುಡಿತಾ ಇದ್ದಾರೆ. ಹಾಗಾಗಿ ಇವರಿಗೆ ಒಂದು ಡೆಲ್ಲಿಯಿಂದ ಈ ಒಂದು ಸುಂದರವಾದಂತ ಒಂದು ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ತುಂಬಾ ಧನ್ಯವಾದಗಳು ಹೇಳ್ತೇನೆ ಅವರಿಗೆ ನಮ್ಮ ಪರವಾಗಿ. ಮತ್ತು ನಮ್ಮ ರೇವಣಸಿದ್ದಯ್ಯ ಹಿರೇಮಠ ಅವರು ಇನ್ನೂ ಹೆಚ್ಚಿನ ಒಂದು ಸಮಾಜ ಸೇವೆಯನ್ನು ಬೀದರ್ನಲ್ಲಿ ಮಾಡಲಿ ಮತ್ತು ನಮ್ಮ ಉತ್ತರ ಕರ್ನಾಟಕ ಭಾಗದ ಹೆಸರನ್ನು ಇನ್ನೂ ಎತ್ತರಕ್ಕೆ ಬೆಳೆಸಲಿ ಅಂತ ಹೇಳಿ ಅವರಿಗೆ ಶುಭ ಹಾರೈಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಸ್ವಾಮಿ ಅವರೇ, ಇವಾಗ ನೀವು ಆಲ್ರೆಡಿ ಒಂದು ಟ್ರಸ್ಟ್ ಇದೆ, ಅದು ಟ್ರಸ್ಟ್ ಯಾವುದು?
ಭರವಸೆ ಬೆಳಕು ಜನಸೇವಾ ಟ್ರಸ್ಟ್ ಅಂತ ಹೇಳಿ ಅದು ಇದೆ ನಂದು.
ಇವಾಗ ದಿನಾಲು ತಾವೇನು ಬಡ ಜನರಿಗೆ ಏನ್ ಊಟ ಬಡಿಸ್ತೀರಿ ಅಂದ್ರೆ ವ್ಯವಸ್ಥೆ ಅಡುಗೆ ಮನೆಯಲ್ಲಿ ಮಾಡ್ತೀರಾ ಏನೋ ಪಕ್ಕದಲ್ಲಿ ಹೋಟೆಲ್ ಇಂದ ಅದ್ರ ತರಿಸ್ಕೊಡ್ತೀರಿ, ಯಾವ ತರ ಒಂದು?
ಇಲ್ಲ ಇಲ್ಲ, ನಾವೇ ಸ್ವಂತ ನಾವೇ ಅಡಿಗೆ ಮಾಡಿ, ನಂದೇ ಒಂದು ನಾವು ಅಡ್ಗೆ ಮಾಡ್ಕೊಂಡು ನಾವೇ ಒಯ್ತೀವಿ ಅಷ್ಟೇ.
ಅಂದ್ರೆ ಅದು ಯಾವ ತರ ಹೋಯ್ತೀರಾ? ಮೋಟರ್ ವೆಹಿಕಲ್ ಇದೆ ತಮ್ಮ ಹತ್ರ ಏನಾದ್ರು ಇದೆ? ಯಾವ ತರ ಹೆಂಗ್ ಆಟೋ ರಿಕ್ಷಾದಲ್ಲಿ ಹೋಯ್ತೀರಾ, ಯಾವ ತರ ಹೋಯ್ತೀರಾ?
ಹೌದು, ನಾನು ಮೊನ್ನೆ ಒಂದು ಒಮಿನಿ ತಗೊಂಡೆ ಸೆಕೆಂಡ್ ಹ್ಯಾಂಡ್. ಯಾಕಂದ್ರೆ ನಮ್ದೇ ಒಂದ್ ಇರ್ಲಿ ವೆಹಿಕಲ್ ತಗೊಂಡ್ ಹೋಗಕ್ ಬರಕ್ಕೆ ಅಂತೇಳಿ ತಗೊಂಡಿದ್ದೀನಿ. ಅದರಲ್ಲೇ ಒಯ್ದು ಊಟವೆಲ್ಲ ಹಂಚ್ತೀನಿ.
ಮುಂಬರುವ ದಿನಗಳಲ್ಲಿ ತಮ್ಮದು ಗುರಿ ಯಾವ ಮಟ್ಟಕ್ಕೆ ತಲುಪುತ್ತೆ?
ಮುಂಬರುವ ದಿನಗಳಲ್ಲಿ ಏನಂದ್ರೆ, ನಂದು ದಾಸೋಹ ಇದು ವ್ಯವಸ್ಥೆ ಏನಿದೆಯಲ್ಲ, ಇದು ನಿರಂತರವಾಗಿರ್ಬೇಕು. ಯಾವುದೇ ರೀತಿ ಈ ಪ್ಲೇಸ್ ಅಲ್ಲಿ ಹುಮನಾಬಾದ್ ಅಲ್ಲಿ ಹೋದ್ರೆ ನಾವು ಈ ಜಾಗದಲ್ಲಿ ಕಂಟಿನ್ಯೂ ದಾಸೋಹ ಸಿಗುತ್ತೆ, ಊಟದ ವ್ಯವಸ್ಥೆ ಇದ್ದೇ ಇರುತ್ತೆ ಅನ್ನುವಂಥದ್ದು ಒಂದು ಜನರಿಗೆ ದೃಢ ಪಡಿಸ್ಬೇಕು. ಜೊತೆಗೆ ನಮ್ ಕೈಲಾದಷ್ಟು ಸಹಾಯ ಮಾಡೇ ಮಾಡ್ತೀವಿ ಅನ್ನುವಂಥದ್ದು ಮಾಡ್ಬೇಕನ್ನೋದು ನಾವು.